ಹಲೋ, ನಮಸ್ಕಾರ ಎಲ್ರಿಗೂ. ಇದು ನವರಾತ್ರಿಯ ಐದನೇ ದಿನದ ವ್ಲಾಗ್. ನವರಾತ್ರಿಯ ಐದನೇ ದಿನದ ಬಣ್ಣ ಬಿಳಿ ಬಣ್ಣ, ಅಂದರೆ ವೈಟ್ ಕಲರ್. ಮತ್ತು ಈ ದಿನ ಪೂಜಿಸಲ್ಪಡುವ ದೇವತೆ ಸ್ಕಂದಮಾತಾ. ಸ್ಕಂದಮಾತಾ ದೇವತೆಗೆ ಸಮರ್ಪಿತವಾದ ಬಿಳಿ ಬಣ್ಣವು ಶುದ್ಧತೆ ಮತ್ತು ಶಾಂತಿಯನ್ನು ಸಂಕೇತಿಸುತ್ತದೆ. ಬಿಳಿ ಬಣ್ಣವು ಪ್ರಶಾಂತತೆಯನ್ನು ಸೃಷ್ಟಿಸುತ್ತದೆ ಮತ್ತು ದೈವಿಕ ಆಶೀರ್ವಾದವನ್ನು ಆಹ್ವಾನಿಸುತ್ತದೆ. ಜಗನ್ಮಾತೆ ದುರ್ಗೆಯ ಐದನೇ ಸ್ವರೂಪವನ್ನು ಸ್ಕಂದಮಾತಾ ಎಂಬ ಹೆಸರಿನಿಂದ ತಿಳಿಯಲಾಗುತ್ತದೆ. ಸಿಂಹಾಸನಗತ ನಿತ್ಯಂ ಪದ್ಮಾಶ್ರಿತಕರ ದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ದೇವಿಯು ಮಾತೃತ್ವ, ತಾಯಿ ಮಗುವಿನ ಸಂಬಂಧಗಳು, ಫಲವತ್ತತೆ ಮತ್ತು ಸಹಿಷ್ಣುತೆಯ ಸಂಕೇತವಾಗಿದ್ದಾರೆ. ಮೂರು ಕಣ್ಣುಗಳು ಮತ್ತು ನಾಲ್ಕು ತೋಳುಗಳ ದೇವತೆಯಾಗಿ ಸ್ಕಂದಮಾತೆಯನ್ನು ಚಿತ್ರಿಸಲಾಗಿದೆ.
ಶ್ರೀ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ. ಓಂ ಪ್ರಕೃತ್ಯೇ ನಮಃ, ಓಂ ವಿಕೃತ್ಯೇ ನಮಃ, ಓಂ ವಿದ್ಯಾಯೇ ನಮಃ, ಓಂ ಸರ್ವಭೂತಪ್ರದಾಯೇ ನಮಃ, ಓಂ ಶ್ರದ್ಧಾಯೇ ನಮಃ, ಓಂ ವಿಭೂತ್ಯೇ ನಮಃ, ಓಂ ಸುರಭ್ಯೇ ನಮಃ, ಓಂ ಪರಮಾತ್ಮಿಕಾಯೇ ನಮಃ, ಓಂ ವಾಚೇ ನಮಃ, ಓಂ ಪದ್ಮಾಲಯಾಯೇ ನಮಃ, ಓಂ ಪದ್ಮಾಯೇ ನಮಃ, ಓಂ ಶುಚಯೇ ನಮಃ, ಓಂ ಸ್ವಾಹಾಯೇ ನಮಃ, ಓಂ ಸ್ವಧಾಯೇ ನಮಃ, ಓಂ ಸುಧಾಯೇ ನಮಃ, ಓಂ ಧನ್ಯಾಯೇ ನಮಃ, ಓಂ ಹಿರಣ್ಯಪ್ರಾಕಾರಾಯೇ ನಮಃ, ಓಂ ಲಕ್ಷ್ಮ್ಯೇ ನಮಃ, ಓಂ ನಿತ್ಯಪುಷ್ಟಾಯೇ ನಮಃ, ಓಂ ವಿಭಾವರ್ಯೇ ನಮಃ, ಓಂ ಚಂದ್ರವದನಾಯೇ ನಮಃ, ಓಂ ಚಂದ್ರಾಯೇ ನಮಃ, ಓಂ ಚಂದ್ರಸಹೋದರ್ಯೇ ನಮಃ, ಓಂ ಮಹಾವನದ್ವಾರಿಣ್ಯೇ ನಮಃ, ಓಂ ವಿರಾಲಬುದ್ಧಿನಿವಾಸಿನ್ಯೇ ನಮಃ, ಓಂ ಬ್ರಹ್ಮ ಓಂ ಸದಾಪೂರ್ಣೇಶ್ವರ್ಯೇ ನಮಃ, ಓಂ ಸಾರೂಪಾಯೇ ನಮಃ, ಓಂ ಸಾರೋಕ್ಯಾಯ ನಮಃ, ಓಂ ಚಿತ್ತೇಕಾಗ್ರತಾಯ ನಮಃ, ಓಂ ಶಾಶ್ವತಾಯ ನಮಃ, ಓಂ ವಿದೇಹಮುಕ್ತಿ ಕೈವಲ್ಯಾಯ ನಮಃ, ಓಂ ಮೋಕ್ಷ ಸಾಮ್ರಾಜ್ಯಾಯ ನಮಃ.
ತನ್ನ ಮೇಲಿನ ಎರಡೂ ತೋಳುಗಳಲ್ಲಿ ಎರಡೂ ಕಮಲದ ಹೂಗಳನ್ನು ಹಿಡಿದಿರುವಂತೆ ಮತ್ತು ತನ್ನ ಕೆಳಗಿನ ಬಲಗೈಯಿಂದ ಅವಳು ತನ್ನ ಮಗ ಸ್ಕಂದನನ್ನು ಹಿಡಿದಿರುವಂತೆ, ಅವಳ ಇನ್ನೊಂದು ಕೈಯನ್ನು ತನ್ನ ಸಾಧಕರಿಗೆ ಆಶೀರ್ವಾದ ನೀಡಲು ಅಭಯ ಮುದ್ರೆಯಲ್ಲಿ ಮೇಲಕ್ಕೆತ್ತಿರುವಂತೆ ಚಿತ್ರಿಸಲಾಗಿದೆ. ಸ್ಕಂದಮಾತೆಗೆ ಬಾಳೆಹಣ್ಣಿನ ಭೋಗವನ್ನು ಅರ್ಪಿಸಿ ಉಪವಾಸವನ್ನು ಮಾಡುವುದರಿಂದ ದೇವಿಯ ಅನುಗ್ರಹವು ವಿಶುದ್ಧಿ ಚಕ್ರವನ್ನು ಪ್ರವೇಶಿಸಿ ಭಕ್ತರಿಗೆ ಮನಸ್ಸನ್ನು ಶಾಂತಗೊಳಿಸಲು ಅನುಕೂಲವಾಗುತ್ತದೆ. ಇದು ಭಕ್ತರನ್ನು ಉತ್ತಮ ಆರೋಗ್ಯದಿಂದ ಇಡುತ್ತದೆ ಎಂದು ಹೇಳಲಾಗುತ್ತದೆ. ಬುಧ ಗ್ರಹವನ್ನು ಸ್ಕಂದಮಾತಾ ದೇವಿಯು ಆಳುತ್ತಾಳೆ ಎಂದು ನಂಬಲಾಗಿದೆ.
ಇತಿ ಶ್ರೀ ಅಷ್ಟಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ. ದುರ್ಗಾಪದುದ್ಧರ ಸ್ತೋತ್ರಂ. ನಮಸ್ತೆ ಶರಣ್ಯೆ ನಮಸ್ತೆ ಶರಣ್ಯೆ ಶಿವೆ ಸಾನುಕಂಪೆ ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ ನಮಸ್ತೆ ಜಗದ್ ಜಗಚ್ಚಿಂತ್ಯಮಾನ್ ಸ್ವರೂಪೆ ನಮಸ್ತೆ ಮಹಾಯೋಗಿ ವಿಜ್ಞಾನರೂಪೆ ನಮಸ್ತೆ ನಮಸ್ತೆ ಸದಾನಂದರೂಪೆ ನಮಸ್ತೆ ಅನಾಥಸ್ಯ ಧೀಯ ಭೀತಸ್ಯ ಬದ್ಧಸ್ಯ ಜಂತೋ ತ್ವಮೇಕಾ ಗತಿರ್ದೇವಿ ಸ್ತಾರಕರ್ತ್ರಿ ನಮಸ್ತೆ. ಅರಣ್ಯೇ ರಣೇ ದಾರುಣೇ ಶತ್ರುಮೇಧನಲೆ ಸಾಗರೆ ಪ್ರಾಂತರೆ ರಾಜಗೇಹೇ ತ್ವಮೇಕಾ ಗತಿರ್ದೇವಿ ನಿಸ್ತಾರನೌಕೆ ನಮಸ್ತೆ. ಅಪಾರೆ ಮಹಾದು ತ್ವಮೇಕಾ ಗತಿರ್ದೇವಿ ನಿಸ್ತಾರ ಹೇತುರ್ಮ ನಮಸ್ತೆ. ನಮಶ್ಚಂಡಿಕೆ ಚಂಡದೋರ್ದಂಡಲೀಲಾ ನಮಸಿ ಸುರಾಣಾಂ ಸಿದ್ಧವಿದ್ಯಾಧರಾಣಾಂ ಮುನಿಜನ ಜಪಶೂನಾಂ ದಸ್ಯುಭಿಸ್ತ್ರಾಸಿತಾನಾಂ ನೃಪತಿಗೃಹ ಗತಾನಾಂ ವ್ಯಾಧಿಭಿಃ ಪೀಡಿತಾನಾಂ ತ್ವಮಸಿ ಶರಣಾಂ ದೇವಿ ದುರ್ಗಾ ಪ್ರಸೀದ ಮಯಾ ಪ್ರೋಕ್ತಂ ಆಪದುದ್ಧಾರಹೇತುಕಂ ತ್ರಿಸಂಧ್ಯಮೇಕಸಂಧ್ಯಾಂ ವ ಪಠಿದ್ಯತಿ ಭೂತಲೆ ಸ್ತವರಾಜಮಿದಂ ದೇವಿ ಸಂಕ್ಷೇಪಾತ್ಕಥಿತಂ ಮಯಾ. ಇತಿ ಶ್ರೀ ಸಿದ್ಧೇಶ್ವರೀ ತಂತ್ರೆ ಉಮಾಮಹೇಶ್ವರ ಸಂವಾದೆ ದುರ್ಗಾಪದುದ್ಧಾರ ಸ್ತೋತ್ರಂ ಸಂಪೂರ್ಣಂ.
ಇವತ್ತು ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಪಾರ್ವತಿ ದೇವಿಗೆ ತರಕಾರಿ ಅಲಂಕಾರ ಮಾಡಿದ್ರು, ಅಂದರೆ ಶಾಕಾಂಬರಿ ಅಲಂಕಾರ ಮಾಡಿದ್ರು. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ? ಇನ್ನು ಕಾಶಿ ವಿಶಾಲಾಕ್ಷಿ ಅಮ್ಮನವರಿಗೆ ಬೆಣ್ಣೆ ಅಲಂಕಾರ ಮಾಡಿದ್ರು. ವಾಸವಿ ದೇವಸ್ಥಾನದಲ್ಲಿ ವಾಸವಿ ದೇವಿಗೆ ಬಾಳೆಹಣ್ಣುಗಳಿಂದ ಅಲಂಕಾರ ಮಾಡಿದ್ರು. ಬಾಳೆಹಣ್ಣಿನ ಜೊತೆಗೆ ಬಾಳೆಕಾಯಿ, ಬಾಳೆ ಎಲೆ, ಆಮೇಲೆ ಬಾಳೆ ಹೂವನ್ನು ಸಹ ಯೂಸ್ ಮಾಡಿದ್ರು ಇಲ್ಲಿ. ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿಗೆ ವರಾಹಿ ಅಲಂಕಾರ, ಮೂಲ ದೇವರಿಗೆ ಮಹಾಪದ್ಮಾಸಿನಿ ಅಲಂಕಾರ ಮಾಡಿದರು.
ಹೀಗಿತ್ತು ನವರಾತ್ರಿಯ ಐದನೇ ದಿನದ ವ್ಲಾಗ್. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching. Keep watching, keep supporting. Jai Durge.